ಪರಮಾತ್ಮ,
ನಿನ್ನೊಡನೆ ಕೆಲವು ರಹಸ್ಯವಾದ ಮಾತುಗಳನ್ನು ಹಾಡಬೇಕು, ನನ್ನೊಡನೆ ಬರುವೆಯಾ?
ಪರಮಾತ್ಮ, ಪಾಂಡವರ ಪಕ್ಷಪಾತಿಯಾದ ನೀನು ನಾನು ವೈರಿಯ ಕುಲದನೆಂದು ಅರಿತಿದ್ದರೂ ಕೂಡ ನನ್ನನ್ನು ಇಷ್ಟೊಂದು ದೂರ ಏತಕ್ಕಾಗಿ ಕರೆತಂದೆ ದೇವಾ? ಪರಮಾತ್ಮ.
ಕರ್ಣ,
ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ? ಪರಮಾತ್ಮ.
ಕರ್ಣ,
ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ? ಏನಪರಾಧವ ಗೈದೆ ನಾನೇನುತಾ? ಪರಮಾತ್ಮ.
ಕರ್ಣ,
ಏನಪರಾಧವ ಗೈದೆ ನಾನೇನುತಾ? ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ? ಪರಮಾತ್ಮ. ಮಾನವ ನಾನು, ಮಾಧವ ನೀನು, ನನಗೂ ನಿನಗೂ ಏತರ ಸಂಬಂಧ? ಪರಮಾತ್ಮ. ಮಾನವ ನಾನು, ಮಾಧವ ನೀನು, ನನಗೂ ನಿನಗೂ ಏತರ ಸಂಬಂಧ? ಒಂದು ಅರಿಯದೆ ಬೋಲು ನೊಂದೆನು ಸ್ವಾಮಿ. ಪರಮಾತ್ಮ.
ಕರ್ಣ,
ಒಂದು ಅರಿಯದೆ ಬೋಲು ನೊಂದೆನು ಸ್ವಾಮಿ. ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ. ಏನಪರಾಧವ ಗೈದೆ ನಾನೇನುತ. ಪರಮಾತ್ಮ
ಕರ್ಣ,
ಏನಪರಾಧವ ಗೈದೆ ನಾನೇನುತ ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ. ಪರಮಾತ್ಮ ಜನನಿಯು ಯಾರೋ ಜನಕನು ಯಾರೋ ಬಂಧುವು ಯಾರೋ ಬಳಗವಿನ್ನಾರೋ. ಪರಮಾತ್ಮ
ಕರ್ಣ,
ಜನನಿಯು ಯಾರೋ ಜನಕನು ಯಾರೋ ಬಂಧುವು ಯಾರೋ ಬಳಗವಿನ್ನಾರೋ ಜನನಿಂದನೆಯಲಿ ಬೊಲು ನೊಂದೆನು ಸ್ವಾಮಿ. ಪರಮಾತ್ಮ ಜನನಿಂದನೆಯಲಿ ಬೊಲು ನೊಂದೆನು ಸ್ವಾಮಿ. ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ. ಏನಪರಾಧವ ಗೈದೆನೆನುತ. ಪರಮಾತ್ಮ
ಕರ್ಣ,
ಏನಪರಾಧವ ಗೈದೆನೆನುತ ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ. ಈ ಪರಮಾತ್ಮ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ?
ಕರ್ಣ, ಕುಲಹೀನನಲ್ಲಿ ಕಂಡುಬರುವ ಗುಣಲಕ್ಷಣಗಳು ನಿನ್ನಲ್ಲಿರುವವೇನು? ಒಂದು ಸಾರಿ ಯೋಚಿಸಿ ನೋಡಯ್ಯ.
ಪರಮಾತ್ಮ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತಿಲ್ಲ ದೇವ.
ಕರ್ಣ, ನೀನು ಸೂತನಲ್ಲ.
ಪರಮಾತ್ಮ, ಏನು ಸ್ವಾಮಿ, ನಾನು ಸೂತನಲ್ಲವೇ?
ಹೌದು ಕರ್ಣ.
ಕುಲಹೀನನಲ್ಲ ಕೇಳೆನ್ನ ಮಾತ.
ಪರಮಾತ್ಮ.
ಕುಲಹೀನನಲ್ಲ ಕೇಳೆನ್ನ ಮಾತ, ರವಿ ವಂಶದಲವತರಿಸಿದ ಸುಕುಮಾರವ, ಧುರಧೀರ ಸುಕುಮಾರವ. ಕುಲಹೀನನಲ್ಲ ಕೇಳೆನ್ನ ಮಾತ, ಕುಲಹೀನನಲ್ಲ ಕೇಳೆನ್ನ ಮಾತ, ರವಿ ವಂಶದಲವತರಿಸಿದ ಸುಕುಮಾರವ, ಧುರಧೀರ ಸುಕುಮಾರವ.
ಪರಮಾತ್ಮ.
ಕರ್ಣ.
ಪರಮಾತ್ಮ.
ಮಾತೆ ನಿನ್ನವಳು ಕುಂತಿ ವರ ಪಾಂಡವರಾಜನನಿ.
ನಿಜವೇ ಸ್ವಾಮಿ.
ಮಾತೆ ನಿನ್ನವಳು ಕುಂತಿ ವರ ಪಾಂಡವರಾಜನನಿ, ದರೆಯ ಬೆಳಗುವ ರವಿಯ ಕರುಣದಿ. ಕರ್ಣ.
ಪರಮಾತ್ಮ.
ದರೆಯ ಬೆಳಗುವ ರವಿಯ ಕರುಣದಿ, ಮಹಾ ಮಹಿಮನೆಂದೆನಿಸಿ ಮೆರೆವ ಸುಕುಮಾರವ, ಧುರಧೀರ ಸುಕುಮಾರವ. ಕರ್ಣ.
ಪರಮಾತ್ಮ.
ತಳಮಳವೇತಕ್ಕೆ ಮನದ ಚಿಂತೆ ತೊರೆ. ಕರ್ಣ.
ಪರಮಾತ್ಮ.
ತಳಮಳವೇತಕ್ಕೆ ಮನದ ಚಿಂತೆ ತೊರೆ, ಅಮಿತ ಭುವನದೋಳ್ ಕೀರ್ತಿಯ ಪಡವೆ. ಕರ್ಣ. ಕರ್ಣ.
ತಳಮಳವೇತಕ್ಕೆ ಮನದ ಚಿಂತೆ ತೊರೆ, ತಳಮಳವೇತಕ್ಕೆ ಮನದ ಚಿಂತೆ ತೊರೆ, ಅಮಿತ ಭುವನದು ಕೀರ್ತಿಯ ಪಡವೆ, ಘನತರ ಮೆನಿಸಿದ ಮೇದಿನಿಯೊಳು ನೀನ್, ಘನತರವೆನಿಸಿದ ಮೇಧಿನಿಯೊಳು ನೀನ್ ಮಹಾ ಮಹಿಮನೆಂದೆನಿಸಿ ಮೆರೆವ ಸುಕುಮಾರವ, ಧುರಧೀರ ಸುಕುಮಾರವ, ಸುಕುಮಾರವ, ಧುರಧೀರ ಸುಕುಮಾರ ಭಾ. ಕರ್ಣ,
ಪರಮಾತ್ಮ,
ನನ್ನ ಮಾತು ಸತ್ಯವೆಂದು ನಂಬು.
ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳೇನಿವೆ ದೇವ?
ಕರ್ಣ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ, ಸೂರ್ಯನೇ ನಿನ್ನ ಜನಕ, ಕುಂತಿಯೇ ನಿನ್ನ ತಾಯಿ. ಕರ್ಣ,
ಪರಮಾತ್ಮ,
ಲೋಕೈಕ ವೀರರಾದ ಪಾಂಡವರು ನಿನಗೆ ಸಹೋದರರಾಗಬೇಕಯ್ಯ.
ಪರಮಾತ್ಮ, ತಾವು ಹೇಳುತ್ತಿರುವುದು ಆಶ್ಚರ್ಯವಾದಾಗಿದೆಯಲ್ಲ. ಓಹೋ, ಮರೆತಿದ್ದೆನು, ಇದು ಯುದ್ಧದ ಕಾಲ. ನೀನಾದರೂ ಪಾಂಡವರ ಪಕ್ಷಪಾತಿ, ಅವರ ತಲೆಗಳ ಕಾಯಲು ನನ್ನನ್ನು ಈ ರೀತಿ ವಂಚಿಸುತ್ತಿರುವೆಯಾ ದೇವ? ಪರಮಾತ್ಮ, ನಾನು ಮೊದಲೇ ಬಹುವಿಧವಾಗಿ ನೊಂದಿರುವೆನು. ಈಗ ಈ ಸಂಬಂಧಗಳನ್ನು ಕಲ್ಪಿಸಿ ನನ್ನನ್ನು ಮತ್ತಷ್ಟು ನೋಯಿಸಬೇಡ ದೇವ, ನನ್ನನ್ನು ಮತ್ತಷ್ಟು ನೋಯಿಸಬೇಡ.
ಕರ್ಣ,
ಪರಮಾತ್ಮ,
ರಾಜಾಧಿರಾಜನೆನಿಸಿ ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾಗಿರುವ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತಿರುವೆಯಲ್ಲ, ಇದು ನಿನ್ನ ನ್ಯಾಯವೇ?
ಪರಮಾತ್ಮ, ಆ ಪಾಂಡವರು ನನ್ನ ಸಹೋದರರೇ ಆಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕವು ಪ್ರಾಪ್ತಿಯಾಗುವುದಿಲ್ಲ. ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು? ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾದ ನನಗೆ ಇಂತಹ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ, ತಂದೊಡ್ಡಬೇಡ.
ಕರ್ಣ, ನನ್ನ ಮಾತುಗಳು ನಿಜವಾಗಿಯೂ ಸತ್ಯ.
ನಿನ್ನ ತಾಯಿಯಾದ ಕುಂತಿದೇವಿಯು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರೋಪದೇಶಗಳನ್ನು ಪಡೆದಳು. ಅವುಗಳು ಫಲಿಸುವವೋ ಇಲ್ಲವೋ ಎಂದು ಅದರಲ್ಲೊಂದಾದ ಸೂರ್ಯಮಂತ್ರವನ್ನು ಜಪಿಸಲು ಆಗ ನೀನು ಜನಿಸಿದೆ. ಲೋಕೋಪವಾದಕ್ಕೆ ಎದುರಿದ ಆ ನಿನ್ನ ತಾಯಿ ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಆಗ ನೀನು ಸೂತನ ಕೈಗೆ ಸಿಕ್ಕಿದೆ. ಆತನು ನಿನ್ನನ್ನು ಅತ್ಯಂತ ಪ್ರೀತಿ ಪ್ರೇಮದಿಂದ ಸಾಕಿ ಸಲುಹಿ ಸಕಲ ವಿದ್ಯೆಗಳನ್ನು ಕಲಿಸಿಕೊಂಡನು. ಕರ್ಣ ಈಗಲೂ ನನ್ನ ಸಂಗಡ ಭಾರಯ್ಯ.
ಪರಮಾತ್ಮ,
ಭಾರೈ ರವಿ ಪುತ್ರನೇ, ನೀನು ಅರುಷಾದಿಯನ್ನೋಳಿಂತು ಹರುಷಾದಿಯನ್ನೋಳಿಂತು ವರ ಕುಂತಿಸುತ್ತಲೇ ಬಾರೈ ರವಿ ಪುತ್ರನೇ. ಆ
ಇದ ಬಲ್ಲೆನು ಮಾಧವ ನಿನ್ನ ವಿನೋದ ವಿರಾದ ಪ್ರಮರಾಪರಾಧ ಇದ ಬಲ್ಲೆನು ಮಾಧವ. ಆ
ಕರ್ಣ,
ಪರಮಾತ್ಮ
ಧರಣಿಯ ನೀನು ಪರಿಪಾಲಿಸುವೆ. ಕರ್ಣ,
ಪರಮಾತ್ಮ,
ಧರಣಿಯ ನೀನು ಪರಿಪಾಲಿಸುವೆ, ಧರಣಿಯ ನೀನು ಧರಣಿಯ ನೀನು ಪರಿಪಾಲಿಸುವೆ, ಧರಣಿಯ ನೀನು ಪರಿಪಾಲಿಸುವೆ, ಧರಣಿ ಸುತ ವರ ಕುಂತಿ ಸುತನೇ, ಧರಣಿ ಸುತ ವರ ಕುಂತಿ ಸುತನೇ, ಬಾರೈ ರವಿ ಪುತ್ರನೇ ನೀನು ಹರೋಷಾದಿಯನ್ನೋಳಿಂತು, ಹರೋಷಾದಿಯನ್ನೋಳಿಂತು ವರ ಕುಂತಿ ಸುತನೇ, ಬಾರೈ ರವಿ ಪುತ್ರನೇ.
ಸಂಧಿಗಾಗಿ ಬಂದು ಎನ್ನ ವಂಚಿಸುವೆಯ ಪರಮಾತ್ಮ.
ಕರ್ಣ,
ಸಂಧಿಗಾಗಿ ಬಂದು ಎನ್ನ ವಂಚಿಸುವೆಯ, ಸಂಧಿಗಾಗಿ ಬಂದು ಆ ಪರಮಾತ್ಮ, ಸಂಧಿಗಾಗಿ ಬಂದು ಎನ್ನ ವಂಚಿಸುವೆಯ ಪರಮಾತ್ಮ.
ಕರ್ಣ,
ಸಂಧಿಗಾಗಿ ಬಂದು ಎನ್ನ ವಂಚಿಸುವೆಯ, ನಿನ್ನ ಮಾಯೆಯ ನಾ ಬಲ್ಲೆ ಕೃಷ್ಣ, ನಿನ್ನ ಮಾಯೆಯ ನಾ ಬಲ್ಲೆ ಕೃಷ್ಣ, ಇದ ಬಲ್ಲೆನು ಮಾಧವ, ನಿನ್ನ ವಿನೋದ ವಿರಾದ ಪ್ರಾಮರಾಪರಾಧ, ಇದ ಬಲ್ಲೆನು ಮಾಧವ. ಆ
ಕರ್ಣ,
ಪರಮಾತ್ಮ,
ಕರುಣಾನೆ ನೀನು ವರ ಪಾಂಡವರ,
ಪರಮಾತ್ಮ,
ಕರುಣಾನೆ ನೀನು ವರ ಪಾಂಡವರ, ಕರುಣಾನೆ ನೀನು ಆ.
ಕರುಣಾನೆ ನೀನು ವರ ಪಾಂಡವರ, ಕರುಣಾನೆ ನೀನು ವರ ಪಾಂಡವರ ಸಹೋದರ ವರ ಕುಂತಿ ಸುತನೇ, ಸಹೋದರ ವರ ಕುಂತಿ ಸುತನೇ ಬಾರೈ ರವಿ ಪುತ್ರನೇ ನೀನು ಹರೋಷಾದಿಯನ್ನೋಳಿಂತು ಹರೋಷಾದಿಯನ್ನೋಳಿಂತು ವರ ಕುಂತಿ ಸುತನೇ ಬಾರೈ ರವಿ ಪುತ್ರನೇ. ಆ
ಪಾಂಡು ಪಕ್ಷವನ್ನು ವಹಿಸಿದೆ ನೀನು. ಪರಮಾತ್ಮ
ಕರ್ಣ,
ಪಾಂಡು ಪಕ್ಷವನ್ನು ವಹಿಸಿದೆ ನೀನು, ಪಾಂಡು ಪಕ್ಷವನ್ನು ಆ ಪರಮಾತ್ಮ
ಕರ್ಣ,
ಪಾಂಡು ಪಕ್ಷವನ್ನು ವಹಿಸಿದೆ ನೀನು, ಪಾಂಡು ಪಕ್ಷವನ್ನು ವಹಿಸಿದೆ ನೀನು, ನಿನ್ನ ಮಾಯೆಯ ನಾ ಬಲ್ಲೆ ಕೃಷ್ಣ. ಪರಮಾತ್ಮ ನಿನ್ನ ಮಾಯೆಯ ನಾ ಬಲ್ಲೆ ಕೃಷ್ಣ, ಇದ ಬಲ್ಲೆನು ಮಾಧವ, ನಿನ್ನ ವಿನೋದ ವಿರಾದ ಪ್ರಮರಾಪರಾಧ ಇದ ಬಲ್ಲೆನು ಮಾಧವ. ಆ
ಕರ್ಣ,
ಪರಮಾತ್ಮ,
ಆ ಪಾಂಡವರನ್ನು ಕೌರವರನ್ನು ಎಳೆತಂದು ನಿನ್ನ ಪಾದದ ಮೇಲೆ ಕೆಡಹುವೆನು. ಅವರಿಂದಲೂ ಸಾಮಂತರಾಜರಿಂದಲೂ ಹೋಲೈಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವೆಯಂತೆ ಕರ್ಣ.
ಪರಮಾತ್ಮ, ಪಾಂಡವರು ನನ್ನ ಸಹೋದರರೇ ಆಗಿದ್ದ ಪಕ್ಷದಲ್ಲಿ ಆ ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಸೂತ ನೀಚ ಹೀನಕೋದ ಒಂದು ಹೀಯಾಳಿಸುತ್ತಿರುವರಲ್ಲ, ನಾನಿಂತವನೆಂಬ ವಿಚಾರವು ಅವರಿಗೆ ತಿಳಿಯದೇ ದೇವ?
ತಿಳಿಯದು ಕರ್ಣ. ನಿನ್ನ ಜನ್ಮದ ವೃತ್ತಾಂತವು ನನಗೂ ಮತ್ತು ವಿಧುರನಿಗೆ ಮಾತ್ರ ಗೊತ್ತಿರುವುದು. ಕರ್ಣ, ನಿನ್ನ ತಾಯಿಯಾದ ಕುಂತಿದೇವಿಗಾಗಲಿ ನಿನ್ನ ಸಹೋದರರಾದ ಪಾಂಡವರಿಗಾಗಲಿ ನಿನ್ನ ಜನ್ಮದ ವೃತ್ತಾಂತವು ತಿಳಿಯದಯ್ಯ.
ಪರಮಾತ್ಮ,
ಆ ಕರ್ಣ,
ಪರಮಾತ್ಮ,
ನಿನ್ನ ತಾಯಿಯು ನಿನ್ನನ್ನು ಕಂಡಾಗಲೆಲ್ಲ ದೇವಾ, ಆ ಕರ್ಣನಾರು, ಆತನನ್ನು ಕಂಡರೆ ನನ್ನ ಮನಸ್ಸಿನಲ್ಲಿ ಮರುಕು ಉಂಟಾಗುವುದಲ್ಲ ಎಂದು ಪದೇ ಪದೇ ಕೇಳುತ್ತಿದ್ದಳು.
ಹೌದಾ ಸ್ವಾಮಿ?
ಆಕೆಗೆ ಈಗ ತಾನೇ ನಿನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು. ನಿನ್ನನ್ನು ನೋಡಲು ಬಹಳ ಸಂಭ್ರಮದಿಂದ ಗಂಗಾ ತೀರಕ್ಕೆ ಬರುವಳು. ಆಕೆಯ ಮನಸ್ಸನ್ನು ನೋಯಿಸಬೇಡ,
ಆಗಲಿ ಸ್ವಾಮಿ.
ಸಂತೋಷಪಡಿಸು. ನಾನು ಬಂದು ಬಹಳ.